ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನೆಯಲ್ಲಿ ಭೌತಿಕ ಪೂಜೆ ಕೈಂಕರ್ಯಗಳನ್ನು ಮಾಡಲು ಬಿಡದೇ ಇದ್ರೆ ಅಥವಾ ಪೂಜೆ ಮಾಡಲಿಕ್ಕೆ ಆಗದಿದ್ರೆ ಭಕ್ತಿ ಆಚರಣೆಯನ್ನು ಹೆಚ್ಚಿಸ್ಕೋಬೇಕು, ಪೂಜೆ ಕೈಂಕರ್ಯಗಳನ್ನು ಹೆಚ್ಚಿಸ್ಕೋಬೇಕು ಮತ್ತು ಈ ಭೌತಿಕ ಜೀವನವನ್ನು ಕೂಡ ನಡೆಸ್ತಾ ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡದಂತೆ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡ್ತಕ್ಕಂಥ ವಿಧಾನ ಹೇಗೆ? ಮನೆಯಲ್ಲಿ ಪೂಜೆ ಮಾಡಕ್ಕೆ ಬಿಡೋದಿಲ್ಲ. ಎರಡು ಜನಕ್ಕೆ ಇಷ್ಟ ಇದ್ರೆ ಇನ್ನೆರಡು ಜನಕ್ಕೆ, ನಾಲ್ಕು ಜನಕ್ಕೆ ಇಷ್ಟ ಇರೋದಿಲ್ಲ. ಈಗಿನ ಕಾಲದಲ್ಲಿ ಕಲಿಯುಗನೇ ಹಾಗೆ. ದೇವ್ರು ನಂಬತಕ್ಕಂಥವ್ರು ಒಬ್ಬರು ಇದ್ರೆ ಹತ್ತು ಜನ ದೇವ್ರು ನಂಬಲ್ಲ, ಒಬ್ಬರೇ ಆ ಹತ್ತು ಜನರಿಗೆ ವಿರೋಧಿ ಆಗ್ಬಿಡ್ತಾರೆ. ಎಷ್ಟು ಒಳ್ಳೆಯವರಿದ್ರು ಅಷ್ಟೇ, ಹತ್ತು ಜನರೆಲ್ಲ ಒಂದು ಗುಂಪು, ಒಬ್ಬರೇ ಒಂದು ಗುಂಪು. ಸಕಾರಾತ್ಮಕ ಇರ್ತಕ್ಕಂಥವ್ರಿಗೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಜನರು ಸಿಗೋದೇ ಇಲ್ಲ. ಹೀಗಿದ್ದಾಗ ಅವ್ರ ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಕೂಡ ಅವಶ್ಯವಾಗಿ ಮಾಡ್ಲಿಕ್ಕೆ ಬಿಡೋದಿಲ್ಲ. ಆ ರೀತಿಯಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಆಡ್ಕೋತಾರೆ, ಹೀಯಾಳಿಸ್ತಾರೆ, ಜರೀತಾರೆ. ಅಯ್ಯೋ ಅಯ್ಯೋ, ನೀನು ಪೂಜೆ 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 ಅಂತ ಮಾಡ್ತಾ ಇದ್ದೀ, ಏನ್ ಸಾಧನೆ ಮಾಡಿದೆ? ನಾವು ನೋಡು ವಿದ್ಯಾಭ್ಯಾಸ ಮಾಡಿದ್ವಿ, ಲಂಚ ಕೊಟ್ವಿ, ಕೆಲಸ ತಗೊಂಡ್ವಿ, ಸಂಬಳ ತಗೋತಿದ್ವಿ, ಆರಾಮಾಗಿ ಗಾಡೀಲಿ ಓಡಾಡ್ತೀವಿ, ಬೇಕಾದದ್ದನ್ನು ತಿಂತಿ, ತಿರುಗ್ತಿ, ಮಜಾ ಮಾಡ್ತೆ, ನೀನೇನು ಪಡ್ಕೊಂಡೆ ಅಂತ. ಇಲ್ಲಿ ಆ ಹೆಣ್ಮಕ್ಳಾಗಿರೋದು ಗಂಡು ಮಕ್ಳಾಗಿರೋದು ಪಾಪ ಅವರಿಗೆ ಗೊತ್ತಾಗೋದಿಲ್ಲ. ಭಗವಂತ, ನಾನು ನಿನ್ನನ್ನು ಪೂಜೆ ಮಾಡ್ತಾ ಇದ್ದೇನೆ, ನನಗೇನು ಅನುಕೂಲನೇ ಕೊಡಲಿಲ್ಲ, ಅವ್ರಿಗಾದ್ರೂ ನೋಡು ಅವ್ರು ನನ್ನ ಹೇಗೆ ಆಡ್ಕೋತಾವ್ರೆ ಅಂತ ಹೇಳ್ಕೊತಾವೆ. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಹೇಳ್ಕೊತಾರೆ. ಅವ್ರಿಗೆ ಅಷ್ಟೊಂದು ಪ್ರೀತಿ, ಆ ಭಾವ ಭಗವಂತನ ಜೊತೆ ರಚನೆ ಆಗಿರುತ್ತೆ. ಅದಕ್ಕೆ ಭಗವಂತ ನಗಾಡುತ್ತೆ, ಏ ಮಗ, ಎಲ್ಲ ಪರಿಣಾಮಗಳು ಗೊತ್ತಾಗೋದು ಅಂತಿಮ ಕಾಲದಲ್ಲಿ ಕಣ, ಈಗಲ್ಲ ಅಂತ ಹೇಳ್ತಿದ್ದೆ. ಅದು ಹೇಳುತ್ತೆ, ಆದರೆ ಅರ್ಥ ಮಾಡ್ಕೊಳ್ತಕ್ಕಂಥ ಸ್ಥಿತಿಗೆ ಇನ್ನೂ ಆ ಭಕ್ತರು ಜಾಗೃತ ಆಗಿರಲ್ಲ. ಅದರ ಅರ್ಥ ಏನು? ಯಾರು ಇರ್ತಕ್ಕಂಥ ಕೊಟ್ಟಂತಹ ಸುವರ್ಣಾವಕಾಶವನ್ನ ಬಳಸಿಕೊಳ್ಳದೆ ಮೋಜು ಮಸ್ತಿನಲ್ಲಿ ಕಾಲ ಕಳೀತಾರೆ, ಅವರ ಜೀವಾತ್ಮದ ಸ್ಥಿತಿ, ಆತ್ಮದ ಸ್ಥಿತಿ ಉತ್ಕೃಷ್ಟವಾಗಿ ಬೆಳೆದಿರೋದಿಲ್ಲ. ಸಕಾರಾತ್ಮಕ ಲೋಕಗಳಿಗೆ ಇದಕ್ಕಿಂತಾನೂ ನೂರಲ್ಲ ಕೋಟಿ ಪಟ್ಟು ಆನಂದದಾಯಕವಾದಂತಹ, ಕಷ್ಟಕಾರ್ಪಣ್ಯಗಳಿಂದ ಮುಕ್ತವಾಗ್ತಕ್ಕಂತಹ, ರೋಗ ರುಜಿನ ಇಲ್ಲದಂತಹ ದೇಹವನ್ನ, ಆ ಒಂದು ಶುದ್ಧ ಮನಸ್ಸನ್ನ ಪಡಿತಕ್ಕಂತಹ, ಇಲ್ಲಿ ಹೇಗೆ ಕಲುಷಿತ ವಾತಾವರಣ ಇದೆ, ಆ ಒಂದು ಎಳ್ಳಷ್ಟು ಇರುವುದಿಲ್ಲ. ಅಂತಹ ಸುಂದರ ಸುಗಂಧಯುಕ್ತವಾದಂತಹ ವಾತಾವರಣ, ಕಾಲ, ಜಾಗ, ಅಂಥ ಜಾಗಕ್ಕೆ ಯಾರು ಈ ಭೂಮಂಡಲದಲ್ಲಿ ಏನು ಪಡೆದಿಲ್ಲ, ನಾಮಾವಳಿಯನ್ನು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ, ಪ್ರಾರ್ಥನೆಯನ್ನು ಮಾಡ್ತಾ, ಪೂಜೆಯನ್ನು ಮಾಡ್ತಾ, ಆ ಜಪತಪವನ್ನು ಮಾಡ್ಕೊಂಡಿರ್ತಾರೆ. ಭಗವಂತ ಅವರನ್ನು ಚೆನ್ನಾಗಿ ಸುಭದ್ರ ಮಾಡಿರುತ್ತೆ. ನೀನು ಸಕಾರಾತ್ಮಕ ಲೋಕಕ್ಕೆ ಅಂತ ಇಲ್ಲಿ ವಿಚಾರಕ್ಕೆ ನೀನು ಜಾಸ್ತಿ ಚಿಂತೆ ಮಾಡಬೇಡ. ಅದು ಒಳಗಡೆ ಇರ್ತಕ್ಕಂಥ ಜೀವಾತ್ಮಕ್ಕೆ ಗೊತ್ತಾಗಿರುತ್ತೆ, ಚು ಈ ಭಗವಂತ ನನ್ನನ್ನು ಯಾವ ರೀತಿಯಾಗಿ ಪ್ರೊಟೆಕ್ಟ್ ಮಾಡ್ತಾ ಇದೆ, ಯಾವ ರೀತಿಯಾಗಿ ರಕ್ಷಿಸ್ತಾ ಇದೆ, ಮತ್ತು ನನ್ನನ್ನು ಯಾವ ರೀತಿಯಾಗಿ ತಯಾರು ಮಾಡ್ತಾ ಇದೆ ಅಂತ ಅವ್ರಿಗೆ ಗೊತ್ತಿರ್ತೈತೆ. ಆದ್ರೆ ಮೇಲ್ನೋಟಕ್ಕೆ ಗೊತ್ತಾಗೋದಿಲ್ಲ. ಮೇಲಿನ ಸ್ಥಿತಿ, ಆಂತರಿಕ ಸ್ಥಿತಿ, ಕಾನ್ಷಿಯಸ್, ಸಬ್ ಕಾನ್ಷಿಯಸ್ ಮೈಂಡ್ ಇದೆರಡು ಕೂಡ ಜಾಯಿಂಟಾಗಿ ಜಾಗೃತಿ ಆಗಿರಲ್ಲ, ಅದಕ್ಕೆ ಗೊತ್ತಾಗೋದಿಲ್ಲ. ಇರಲಿ, ಇಂದಲ್ಲ ನಾಳೆ ಭಗವಂತ ಪತ್ತೆ ಮಾಡಿಸೇ ಮಾಡಿಸ್ತಾನೆ. ಆ ಆ ರೀತಿಯಾಗಿ ಸಮರ್ಪಣೆ ಅವರಲ್ಲಿ ಇದ್ದರೆ, ಭಗವಂತನ ಪ್ರತಿ ಆ ರೀತಿಯಾಗಿ ಸಮರ್ಪಣೆ ಇದ್ದರೆ, ಭಕ್ತಿ ಆಚರಣೆ ಇದ್ದರೆ ಪತ್ತೆ ಮಾಡಿಸೇ ಮಾಡಿಸ್ತಾನೆ. ನಂತರದಲ್ಲಿ ಹೇಳ್ತಾರೆ, ಯಾರು ಇರ್ತಕ್ಕಂತಹ ಅನುಕೂಲಕರವಾದಂತಹ ಸಮಯವನ್ನ ಹಾಯಾಗಿ ಕಳೆದ್ರು ಅವರಿಗೆ ಮತ್ತೆ ಆಯಸ್ಸು ಸಿಗಲ್ಲ, ಮತ್ತೆ ಉತ್ತಮವಾದಂಥ ಕಾರ್ಯಗಳನ್ನು ಮಾಡಿ ಪುಣ್ಯ ಪ್ರಾಪ್ತಿಗೆ ಅವಕಾಶವೇ ಇಲ್ಲ, ಆತ್ಮದ ಬಲ ಮೇಲಕ್ಕೆ ಹಾರಲು ಆಗೋದಿಲ್ಲ, ಅವರ ಆತ್ಮಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಕುಗ್ತಾ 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 ಕೆಳಕೋಗಿ ನರಕಗಳ ಲೋಕಕ್ಕೆ ಹೋಗೋದು, ಪುನರಪಿ ಜನನಂ ಪುನರಪಿ ಮರಣಂಗೆ ಹೋಗೋದು, ಪೀಡೆ ಪಿಚಾಚಿಗಳಾಗೋದು, ಪ್ರಾಣಿ ಪಕ್ಷಿಗಳಾಗೋದು, ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡಿರ್ತಾರೆ. ಅನಿಯಮಿತ ಲೆಕ್ಕಾಚಾರ ಇಲ್ಲ, ಅನ್ಕಂಟ್ರೋಲ್ಡ್ ಬುದ್ಧಿ. ಈ ಈ ಯಾವ ರೀತಿಯಾದಂಥ ಆಚರಣೆಗಳು ಹೆಣ್ಮಕ್ಳು ಗಂಡ್ಮಕ್ಳು ವಯಸ್ಸಿನಲ್ಲಿದ್ದಂಥ ಪಕ್ಷದಲ್ಲಿ ಎಷ್ಟೆಷ್ಟು ಕಲುಷಿತ ಕಾರ್ಯ ಮಾಡ್ತಾರೆ, ಅದರಿಂದ ಎಲ್ಲವೂ ಕೂಡ ಕರ್ಮ ಶುದ್ಧ, ನಾಯಿಗಳಾಗ್ತಾರೆ, ಪ್ರಾಣಿಗಳಾಗ್ತಾರೆ, ಲೆಕ್ಕಾಚಾರದ ಇಲ್ಲದಂತೆ ಬದುಕ್ತಕ್ಕಂತಹ ಪ್ರಾಣಿ ವರ್ಗದ ಯಾವುದಾದ್ರು ಒಂದು ಗುಂಪಿಯಲ್ಲಿ ಹುಟ್ಕೋತಾರೆ. ಎಷ್ಟರ ಮಟ್ಟಿಗೆ ಹಾನಿಯನ್ನು ಪಡ್ಕೋತಾ ಇರ್ತಾರೆ. ಅದ ಸುಖ. ಭೂಮಂಡಲದ ಮೇಲೆ ಯಾರು ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥವ್ರನ್ನ ಆಡ್ಕೋತಾರೆ, ಯಾರನ್ನ ತೆಗ್ಲುತ್ತಾರೆ, ಅವ್ರ ಬಗ್ಗೆ ನಿಮಗೆ ಕರುಣೆ ಇರಲಿ. ಯಾಕೆಂದ್ರೆ ಅವರೆಲ್ಲ ಮುಂದಿನ ಜಾಗವನ್ನ ಅವರಿಗೆ ಬರೆ ಹಾಕಿಸ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಂಡಿರ್ತಾರೆ ಜಾಗಗಳನ್ನ. ಅವರಲ್ಲಿ ಅವರು ಅಳೋದಕ್ಕೆ, ಕಿರ್ಚೋದಕ್ಕೆ, ನೋವನ್ನ, ಸಂಕಟವನ್ನ, ಬಾಧೆಯನ್ನ ಪಡಲು ಜಾಗವನ್ನ ರೆಡಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಭಕ್ತಿ ಆಚರಣೆ ಮಾಡ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಕೂಡ ನೀವು ನಿಮ್ಮಲ್ಲಿ ನೀವು ವಿಚಲಿತರಾಗಬೇಡಿ, ಕೊರಗಬೇಡಿ. ಭಗವಂತನ ಮನೆಯಲ್ಲಿ ಬೆಳಕಿದೆ, ಕತ್ತಲಿಲ್ಲ. ಭಗವಂತನನ್ನು ನಂಬಿದವರು ಇಲ್ಲಿವರೆಗೂ ಕೆಟ್ಟವರು ಒಬ್ಬರೂ ಇಲ್ಲ. ಹಾಗಾಗಿ ಭಗವಂತನ ನಂಬಿ ಕಾರ್ಯಗಳನ್ನು ಮಾಡಿ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ಲಿಕ್ಕೆ ಬಿಡ್ಲಿಲ್ಲ ಅಂದ್ರೆ ಮಾನಸಿಕ ಪೂಜೆ ಶ್ರೇಷ್ಠವಾದದ್ದು. ನಿಮ್ಮ ಮನೆಯಲ್ಲಿ ಕನಿಷ್ಠ ನಿಮ್ಮನ್ನು ಎಲ್ಲರೂ ಒಂದು ಜಾಗದಲ್ಲಿ ಕೂತ್ಕೊಳ್ಳಿಕ್ಕಾರು ಬಿಡ್ತಾರೆ ಅನ್ಕೋತೀನಿ. ಇಲ್ಲ ಬಿಡೋದಿಲ್ವೋ, ನಿಮ್ಮ ಕೆಲಸ ಕಾರ್ಯವನ್ನು ನಿಮಗೆ ಮಾಡಿಸ್ತಾ ಇರ್ತಾರೋ. ಆಗ ಯಾವ ಪೂಜೆ ಶ್ರೇಷ್ಠ ಪೂಜೆ ಅಂದ್ರೆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡ್ತಕ್ಕಂಥದ್ದು ಮತ್ತು ಭಗವಂತನ ಮೇಲೆ ಒಂದು ಲವಲೇಶವೂ ಅನುಮಾನವಿಲ್ಲದ ನಂಬಿಕೆಯನ್ನ ಇಟ್ಕೊಳ್ತಕ್ಕಂಥದ್ದೇ ಆ ಮನುಷ್ಯ ಭಗವಂತನಿಗೆ ಸಲ್ಲಿಸ್ತಕ್ಕಂತಹ ಪುಷ್ಪ. ಪುಷ್ಪ ಅಂದ್ರೇನು? ಹೂವು, ತಾವರೆ ಹೂವಿನ ಹಾಗೆ. ಕಲುಷಿತ ಮನಸ್ಸಿನಿಂದ ಮಾಡ್ತಕ್ಕಂಥ ಪೂಜೆ ಶ್ರೇಷ್ಠ ಅಲ್ಲ. ನಿರ್ಮಲ ಭಾವದಿಂದ ಭಗವಂತನಲ್ಲಿ ಸಮರ್ಪಣೆ ಆಗೋದೇ ಭಗವಂತನಿಗೆ ಪ್ರಿಯವಾದಂಥ ಪುಷ್ಪ. ಹಾಗಾಗಿ ನಿಮ್ಮ ಮನೆಯಲ್ಲಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ನಾಲ್ಕು ಜನರು ದುಷ್ಟರಾದ್ರೂ ಪರವಾಗಿಲ್ಲ, ಅವ್ರ ಹಣೆಪಾಡಿಗೆ ಅವ್ರು ಹೋಗ್ತಾರೆ. ನೀವು ಭಗವಂತನನ್ನ ನಾಮಸ್ಮರಣೆ ಮಾಡಿ. ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ಲಿಕ್ಕೆ ಬಿಡೋದಿಲ್ವಾ? ಬೇಡ, ಬಿಟ್ರೋ ಸರಿ. ಅಂತ ಸಂದರ್ಭದಲ್ಲಿ ಏನ್ ಮಾಡಿ, ನೀವು ಭಗವಂತನಲ್ಲಿ ಅವಶ್ಯವಾಗಿ ಪ್ರಾರ್ಥನೆ ಮಾಡಿ. ಭಗವಂತ ಹೇಗೆ ನಿರ್ಮಾಣ ಮಾಡ್ತಾರೆ ಅಂದ್ರೆ ಆ ಪರಿಸರವನ್ನ ನನಗೆ ಪೂಜೆ ಮಾಡೋದಕ್ಕೆ ಬೇಕು, ನನ್ಗೆ ನನಗೆ ವಾತಾವರಣ ನಿರ್ಮಾಣ ಮಾಡಿಕೊಡಪ್ಪ. ಈಗ ಕೇಳಿ ನೋಡಿ ಬೇಕಾದರೆ ನೋಡಿ ಕೆಲ ವರ್ಷದಲ್ಲಿ ಹೇಗೆ ನಿರ್ಮಾಣ ಆಗುತ್ತೆ ಸ್ಥಿತಿಗತಿ ಅಂತ. ಈ ವಿಡಿಯೋ ನೋಡಿ, ಆ ಟೈಮಿಗೆ ಕಮೆಂಟ್ ಮಾಡಿ ಅಲ್ವಾ. ಈ ಕಮೆಂಟ್ ಮಾಡಿರಿ, ಇದನ್ನು ನಿಮ್ಮ ಕಮೆಂಟನ್ನು ನೀವೇ ನೋಡ್ಕೊಳ್ಳಿಕ್ಕೆ ಒಂದೆರಡು ವರ್ಷಗಳನ್ನು ಬಿಟ್ಟು ಮತ್ತೆ ಇದೇ ವಿಡಿಯೋಗೆ ಬಂದು ಇದೇ ಚಾನಲ್ನಲ್ಲಿ ಬಂದು ಮತ್ತೆ ಕಮೆಂಟ್ ಮಾಡಿ. ನೀವು ಭಗವಂತನ ಪ್ರಾರ್ಥನೆ ಮಾಡಿ, ನಾನು ಪೂಜೆ ಮಾಡಬೇಕು, ನನಗೆ ಅನುಕೂಲ ಮಾಡಿಕೊಡು. ಅವಶ್ಯವಾಗಿ ಲಕ್ಷ ಕೋಟಿ ಪ್ರತಿಶತ ಮಾಡಿಕೊಡುತ್ತೆ ಭಗವಂತ. ಯಾವ ದೈವ ಆದರೂ ಸರಿಯೇ ಅವಶ್ಯವಾಗಿ ಅಂತ ಆ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಾರೆ. ಆದರೆ ನಿಮ್ಮಲ್ಲಿ ನಂಬಿಕೆ ಇರಬೇಕು, ತಾಳ್ಮೆ ಇರಬೇಕು. ಭಗವಂತನ ಪ್ರತಿ ಯಾವ ನೀವು ಸ್ಥಿತಿಯಲ್ಲಿ ಇರ್ತೀರೋ ಆ ಆ ಸ್ಥಿತಿಯಲ್ಲಿ ಭಗವಂತನ ನಾಮಸ್ಮರಣೆ, ಜಪತಪಗಳನ್ನು ಅವಶ್ಯವಾಗಿ ನೀವು ಮಾಡಬೇಕು. ಯಾವಾಗ ಈ ರೀತಿಯಾದಂಥ ಕಾರ್ಯಗಳನ್ನು ನಿರಂತರವಾಗಿ ನೀವು ನಡೆಸ್ತಾ ಹೋಗ್ತೀರಾ. ಅರ್ಜುನನಿಗೆ ಗುರಿ ಯಾವುದಿತ್ತು? ಅಕ್ಷಿ, ಪಕ್ಷಿಯ ಅಕ್ಷಿ. ಪಕ್ಷಿ ಅಕ್ಷಿ ಅಂದರೆ ಕಣ್ಣು. ಆ ಕಣ್ಣಿಗೆ ನಾನು ಗುರಿ ಇಡಬೇಕು ಅಂತ ಆ ಒಂದು ವಿದ್ಯಾಭ್ಯಾಸದ ಸಮಯದಲ್ಲಿ ಅಷ್ಟೆಲ್ಲ ಶಿಷ್ಯರಿಂದ ಇದ್ದಂತಹ ಪಕ್ಷದಲ್ಲೂ ದ್ರೋಣಾಚಾರ್ಯರಿಗೆ ಅರ್ಜುನ ಮೇಲೆ ಬಲು ನಂಬಿಕೆ. ಯಾಕೆ? ಅವನಿಗೊಂದು ಗುರಿ ಇದೆ, ನಿರ್ದಿಷ್ಟ ಐತೆ ಇದೆ ಅಂತ. ಅರ್ಜುನನಿಗೆ ಇದ್ದಿದ್ದು ಗುರಿ ಒಂದೇ, ಅಕ್ಷಿ, ಆ ಕಣ್ಣು, ಪಕ್ಷಿಯ ಕಣ್ಣು. ಹಾಗೆ ನಿಮ್ಮ ಗುರಿ ಒಂದೇ, ಭಗವಂತ. ಭಗವಂತನ ಪ್ರತಿ ಸಮರ್ಪಣೆ, ನಂಬಿಕೆ. ಯಾರು ಏನಾದ್ರೂ ಹೇಳಲಿ, ನಿಮ್ಮ ನಂಬಿಕೆಗೆ ಕೊರತೆ ಆಗಬಾರ್ದು. ನಿಷ್ಕಲ್ಮಶ ಮನಸ್ಸು ನಿಮಗೆ ಎಷ್ಟು ಜ್ಞಾನವನ್ನು ಮಾಡ್ಲಿಕ್ಕೆ ಕೊಡ್ತಾನೆ. ನಿಮಗೆ ನಾಮಸ್ಮರಣೆ ಒಂದೇ ಸಾರಿ ಆದ್ರೂ ಸರಿಯೇ, ನಿಮ್ಗೆ ಅವಕಾಶ ಕೊಟ್ಟರೆ ಅವಶ್ಯವಾಗಿ ಸ್ಮರಣೆ ಮಾಡಿ. ನೂರು ಸರಿ ಆದರೂ, ಸಾವಿರ ಸರಿ ಆದರೂ ಸರಿ, ಲಕ್ಷ ಸರಿ ಜಪವನ್ನು ಮಾಡಲು ಅವಕಾಶ ಕೊಟ್ಟರು ಸರಿ, ನೀವು ಜಪವನ್ನು ಮಾಡ್ತಾರೆ. ಯಾವಾಗ ಕಾರ್ಯಗಳನ್ನು ಮಾಡ್ತಾರೆ, ಶೌಚಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ನಿದ್ದೆ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅಥವಾ ಯಾವುದೇ ಒಂದು ಕಲುಷಿತ ವಾತಾವರಣ ಹೊರಗಡೆ ಇದ್ದಾಗ, ಆಸುಪಾಸು ಜಾಗ ಚೆನ್ನಾಗಿರಲ್ಲ ಅಂತ ಜಾಗ ಸ್ಮರಣೆ ಮಾಡ್ಕೋಬೇಕು. ಆಗಲೇ ಎಲ್ಲ ದೇಹವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕಾಗೋದು. ಆದರೂ ಈಗ ಒಂದು ಪೂಜೆಯ ರೀತಿಯಾಗಿ ಕಾರ್ಯವನ್ನು ಮಾಡಲಿಕ್ಕೆ ಜಪತಪಗಳನ್ನು ಮಾಡದಿರಿ. ಮನೆಯಲ್ಲಿ ಅನ್ಯ ಯಾವ ಕಾರ್ಯಗಳನ್ನು ಮಾಡ್ತಾ ಇದ್ರು, ನಿಮ್ಮ ಕೆಲಸ ಕಾರ್ಯಗಳನ್ನು ಯಾವುದು ಆಫೀಸ್ ಕೆಲಸ ಆಗ್ಬೋದು, ಮನೆ ಕೆಲಸ, ಅಡುಗೆ ಕೆಲಸ ಆಗ್ಬೋದು, ಅಥವಾ ಮನೆಯಲ್ಲಿ ಯಾವುದೇ ವ್ಯವಹಾರದ ಕೆಲಸ ಆಗ್ಬೋದು, ಏನೇ ನೀವು ಕಾರ್ಯವನ್ನು ಮಾಡ್ತಾ ಇದ್ರು ಸಕಾರಾತ್ಮಕ ವಾತಾವರಣದಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿ. ಅದಕ್ಕಿಂತ ಮಾನಸಿಕ ಪೂಜೆ ಮತ್ತೊಂದಿಲ್ಲ. ಭಗವಂತನಿಗೆ ಬೇಕಾಗಿರೋದು ನಿರ್ಮಲ ಮನಸ್ಸಿನ ಪುಷ್ಪಧಾರಣೆ, ಪುಷ್ಪದ ಧಾರಣೆ ಅಲ್ಲ, ಸಮರ್ಪಣೆ. ಧಾರಣೆಯನ್ನು ಕೂಡ ಮಾಡ್ಕೋಬೇಕು. ನಮ್ಮಲ್ಲಿ ನಾವು ಶುದ್ಧ ಪುಷ್ಪವಾಗಬೇಕು, ಪರಿಮಳಯುಕ್ತ ಸುಗಂಧ ಭರಿತ ಪುಷ್ಪವಾಗಬೇಕು. ಅದನ್ನು ನಾವು ಸಲ್ಲಿಸ್ಬೇಕು ಭಗವಂತನಿಗೆ. ಆಹ್, ಎಷ್ಟು ಕೋಟಿ ಕೋಟಿ ನಮ್ಮ ದೇಹದಲ್ಲಿ ಅಣುಗಳಿದೆ, ಒಂದೊಂದು ಅಣುವನ್ನು ಕೂಡ ಶುದ್ಧ ಸುಗಂಧ ಭರಿತ ತಾವರೆಯನ್ನಾಗಿ ಮಾಡಿ ನಿಮ್ಮ ಇಷ್ಟ ದೈವಕ್ಕೆ ಮನಸ್ಸಿನಲ್ಲೇ ಪೂಜೆ ಮಾಡಿ ಸಮರ್ಪಣೆ ಮಾಡಿ. ಅದಕ್ಕಿಂತ ಶ್ರೇಷ್ಠ ಪೂಜೆ ಮತ್ತೊಂದಿಲ್ಲ. ಹಾಗಾಗಿ ನಮಗೆ ಮನೆಯಲ್ಲಿ ಪೂಜೆ ಮಾಡಲು ಬಿಡಲ್ಲ, ನಾವೇನು ಮಾಡಬೇಕು ಈ ರೀತಿಯಾಗಿ ಚಿಂತನೆಗೆ ಹೋಗದಿರಿ, ಚಿಂತೆ ಮಾಡದಿರಿ. ಭಗವಂತ ಸಾಕಷ್ಟು ರೀತಿಯಲ್ಲಿ ಪೂಜೆ ಕೈಂಕರ್ಯಕ್ಕೆ ಅವಕಾಶವನ್ನು ಇಟ್ಟಿದೆ. ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗೋದಿಲ್ಲ, ಅವರೆಲ್ಲ ಪುಣ್ಯ ಪಡೆದಿಲ್ವಾ?
ಎಷ್ಟೋ ಜನ ನಾಮ ಜಪವನ್ನೇ ಮಾಡೋದಿಲ್ಲ, ಅವ್ರು ಪುಣ್ಯ ಪಡೆದಿಲ್ವಾ? ಬೇಕಾದಷ್ಟು ಮಾರ್ಗ ಇಟ್ಟಿದ್ದಾರೆ. ಒಳ್ಳೆತನದಿಂದ ನಡೀತಕ್ಕಂಥದ್ದು, ನುಡಿತಕ್ಕಂಥದ್ದು, ಒಳ್ಳೆತನದಿಂದ ನಡ್ಕೊಂಡು ದಾನ ಧರ್ಮ ಮಾಡ್ತಕ್ಕಂಥದ್ದು, ಪೂಜೆಯನ್ನು ಮಾಡ್ತಕ್ಕಂಥದ್ದು, ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಏನೂ ಮಾಡೋದು ಬೇಡ. ಮನುಷ್ಯರಿಗೆ ನನ್ನ ಹತ್ರ ಇದೆ ಭಗವಂತ ಏನೋ ಕೈಲಾಗಿ ನನ್ನ ಕೈಲಾದ ಕಾರ್ಯವನ್ನು ಮಾಡಲಿ ಅಂತ ನನಗೆ ಹಣ ಕೊಟ್ಟಿದ್ದಾನೆ, ಅನುಕೂಲ ಕೊಟ್ಟಿದ್ದಾನೆ, ಶರೀರದಲ್ಲಿ ಬಲ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ, ಮನಸ್ಸು ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದ ಬುದ್ಧಿ ಕೊಟ್ಟಿದ್ದಾನೆ ಅಂತ ಹೇಳಿ ಇನ್ನೊಬ್ಬರಿಗೆ ಪರೋಪಕಾರವನ್ನು ಮಾಡ್ತಕ್ಕಂಥ ಜೀವವನ್ನು ಕೂಡ ಕಲ್ಯಾಣ ಮಾಡ್ತಾನೆ ಭಗವಂತ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಪೂಜೆ ಕಾರ್ಯಕ್ಕೆ ಬಿಡಲಿಲ್ಲ ಅಂದರೆ ಪೂಜೆ ಮನೆಯಲ್ಲೇ ಕೂತ್ಕೋಬೇಕು, ಪೂಜೆ ಮಾಡ್ಬೇಕು. ಇರ್ತಾರಂತ ದುಷ್ಟರು, ಪೂಜೆ ಮಾಡಬೇಡ, ಪೂಜೆ ಮಾಡಬಾರ್ದು, ಯಾಕೆ ಅವರಲ್ಲಿ ದುಷ್ಟಶಕ್ತಿ ಅಡಗಿರ್ತಾವೆ. ಅದಕ್ಕೆ ಮನೆಯಲ್ಲಿ ಪೂಜೆ ಮಾಡಿದ್ರೆ ಭಗವಂತನ ನೆಲೆ ಆಗುತ್ತೆ, ವಾಸ ಆಗುತ್ತೆ, ಆ ದುಷ್ಟಶಕ್ತಿಗಳು ಓಡ್ಬೇಕಂತ ಇರ್ತಾರೆ. ಅವಂತೂ ಬದುಕಿ ಯಾವುದೇ ಕಾರಣಕ್ಕೂ ಒಳ್ಳೇದು ಮಾಡ್ಕೊಳ್ಳಿಲ್ಲ, ಇದ್ದರಿಗೂ ಕೂಡ ಒಳ್ಳೇದು ಮಾಡ್ಕೊಳ್ಳಿಕ್ಕೆ ಬಿಡೋದಿಲ್ಲ ಅಂತ ದುಷ್ಟ ಆತ್ಮಗಳಿದ್ದ ಸತ್ತವರಲ್ಲಿ ಆ ಆ ರೀತಿಯಾದಂಥ ಆಚರಣೆಗಳು ಜಾಸ್ತಿ ಇರುತ್ತೆ, ದುಷ್ಟ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಹಾಗೆ ಸಕಾರಾತ್ಮಕತೆಗೂ ಹೋಗಿರ್ತಕ್ಕಂಥ ಸಾಕಷ್ಟು ಆತ್ಮಗಳಿದ್ದ. ಹಾಗಾಗಿ ಅವ್ರು ಯಾವುದು ಬಾಧೆ ಕೊಡೋದಿಲ್ಲ. ಯಾರು ಬದುಕಿದ್ದಾಗ ದುಷ್ಟಾಚರಣೆಯನ್ನು ಮಾಡಿದ್ರು ತನ್ನ ಕಲ್ಯಾಣಕ್ಕೆ ದಾರಿ ಸಿಕ್ಕಿಲ್ಲ, ಅವರು ಅನ್ಯರಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ವಿಧಾನವನ್ನು ಮಾಡ್ತಾರೆ. ಏನೇ ಆಗಲಿ ಅವರೂ ಕೂಡ ತನ್ನನ್ನು ತಾನು ಅವಶ್ಯವಾಗಿ ಪರಿವರ್ತನೆ ಮಾಡಿಕೊಳ್ಳಬೇಕು, ಬೇರೆ ದಾರಿನೇ ಇರೋದಿಲ್ಲ ಉದ್ಧಾರಕ್ಕೆ. ಇಲ್ಲ ಅಂದರೆ ನೂರು ವರ್ಷ ಇನ್ನೂರು ವರ್ಷ ಆದ್ರೂ ಕೂಡ ಮುಕ್ತಿ ಸಿಕ್ಕೋದಿಲ್ಲ, ಸಾವು ಲಭ್ಯ ಆಗೋದಿಲ್ಲ. ಅಂತಹ ಪರಿಸ್ಥಿತಿ, ಸಾವು ಬೇಕು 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 ಅಂದ್ರೂ ಲಭ್ಯ ಆಗೋದಿಲ್ಲ, ಆ ಥರದ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ. ಏನೇ ಆಗಲಿ ನಿಮ್ಮ ಪೂಜೆ ಕೈಕರ್ಯಗಳಿಗೆ ಅಡೆತಡೆಯನ್ನು ಮಾಡ್ತಕ್ಕಂಥವ್ರು ಕಣ್ಣಿಗೆ ಕಾಣಿಸ್ತಕ್ಕಂಥ ಮನುಷ್ಯರು ಇರ್ತಾರೆ. ಆ ಮನುಷ್ಯರೊಳಗಡೆ ದುಷ್ಟಾತ್ಮಗಳು ಇರ್ತಾವೆ, ಮನೆಯಲ್ಲಿ ಇರ್ತಾವೆ, ಹೊರಗಡೆ ವಾತಾವರಣದಲ್ಲಿ ಇರ್ತಾವೆ. ಇವ್ರು ಪೂಜೆ ಮಾಡಿದ ದೈವಶಕ್ತಿ ಮೇಲಿಂದ ಬರ್ತಾರೆ ಅಥವಾ ಮೇಲ್ಗಡೆ ವಾಸ ಇರ್ತಾರೆ. ಆಗ ನಾವು ಆ ಒಂದು ಅರಣ್ಯದಲ್ಲಿದ್ದೇವೆ, ಆ ಒಂದು ಕಾಡಲ್ಲಿದ್ದೇವೆ, ಆ ಒಂದು ಸ್ಮಶಾನದಲ್ಲಿದ್ದೇವೆ, ಯಾರೋ ಸತ್ತೋಗಿದ್ರು ಅಲ್ಲಿದ್ದೇವೆ, ಅಥವಾ ಇಲ್ಯಾವುದೋ ಒಂದು ಕೆರೆ ಇದೆ ಅಲ್ಲಿದ್ದೇವೆ, ಎಲ್ಲೋ ಒಂದು ಬಾವಿ ಇದೆ ಅಲ್ಲಿದ್ದೇವೆ, ಪಾಳು ಬಿದ್ದ ಜಾಗ ಇದೆ, ಮನೆ ಇದೆ ಅಲ್ಲಿದ್ದೇವೆ. ಅವ್ರು ಬಂದರೆ ನಮ್ಮನ್ನ ನಾವು ಹೋಗ್ಬೇಕಾಗತ್ತೆ, ನಾವು ದೂರ ಆಗ್ಬೇಕಾಗತ್ತೆ, ನಾವು ಜಾಗ ಬಿಡ್ಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಏನು ಮಾಡಿ ಕಾರಣನೇ ಇರೋದಿಲ್ಲ ಪಾಪ ಮನುಷ್ಯರಿಗೆ. ಅವ್ರಿಗೆ ತೊಂದರೆ ಕೊಡೋದಕ್ಕೆ ಕಾರಣನೇ ಇರೋದಿಲ್ಲ. ಆ ವೈಬ್ರೇಷನ್ ಗೊತ್ತಾಗ್ಬಿಡುತ್ತೆ, ಇವ್ರ ಮನೇಲಿ ಯಾರು ಪೂಜೆ ಮಾಡ್ತಿದ್ರು, ದೇವ್ರ ಕಾರ್ಯ ಯಾರು ಮಾಡ್ತಿದ್ದಾರೆ ಅಂತ. ಅದು ಏಕೆ ವೈಬ್ರೇಷನ್ ಹೋಗುತ್ತೆ, ಅವು ಅವು ಸೂಕ್ಷ್ಮ ರೂಪವಾಗಿ ಇರೋ ಕಾರಣದಿಂದ ವೈಬ್ರೇಷನ್ ಪಟ್ ಅಂತ ಪತ್ತೆ ಮಾಡ್ತಾರೆ. ಆಗೇನು ಮಾಡ್ತಾವೆ, ಓಹೋ ಇವ್ರು ಪೂಜೆ ಕೈಕರ್ಯ ಮಾಡ್ತಾರೆ, ದೈವಶಕ್ತಿ ಅನುಗ್ರಹ ಆಗುತ್ತೆ, ದೈವಶಕ್ತಿ ದೃಷ್ಟಿ ಆಗುತ್ತೆ, ಅವ್ರು ಬರ್ತಾರೆ, ಆಗ ನಾವು ಜಾಗ ಬಿಟ್ಟು ಖಾಲಿ ಮಾಡಬೇಕು ಅಂತ ಏನು ಮಾಡ್ತಾವೆ, ನಿಮ್ಮ ಮನೆ ಮನೆಯಲ್ಲಿ ಜಗಳ ಕದನವನ್ನು ತಂದಾಕ್ತಾರೆ, ನಿಮ್ಮ ಮನೆಯಲ್ಲೇ ಘರ್ಷಣೆಯನ್ನು ಉಂಟು ಮಾಡ್ತಾರೆ. ಪಾಪ ಅಪ್ಪ ಮಗನ ಕೊಲ್ತಾನೆ, ಮಗ ಅಪ್ಪನನ್ನ ಕೊಲ್ತಾನೆ, ಅಪ್ಪ ಮಕ್ಕಳು ಹೊಡೆದಾಡ್ತಾರೆ, ತಂದೆ ತಾಯಿಗಳು ದೂರ ಆಗ್ತಾರೆ, ಗಂಡ ಹೆಂಡತಿ ದೂರ ಆಗ್ತಾರೆ, ಮಕ್ಕಳು ಎಲ್ಲ ದೂರ ಆಗ್ತಾರೆ. ಏನೇನು ಕಾರ್ಯವನ್ನು ಮಾಡ್ತಿದ್ದ ಸ್ವಾರ್ಥಕ್ಕೋಸ್ಕರ ಅಂದ್ರೆ ಬರೀ ಮನುಷ್ಯನಲ್ಲಿ ಮಾತ್ರ ಅಲ್ಲ, ಆತ್ಮಗಳಲ್ಲೂ ಬಲು ದೊಡ್ಡದಾಗಿದೆ, ದೊಡ್ಡ ಮಟ್ಟದಲ್ಲಿ. ಎರಡೇ ಲೋಕದಲ್ಲಿ ಎರಡೇ ಸುಧಾರಣೆ ಆಗ್ಬೇಕಾಗಿದ್ದು, ಒಂದು ಮನುಷ್ಯ ದೇಹ, ಇನ್ನೊಂದು ಆತ್ಮವರ್ಗ.
ಎರಡೇ ಸುಧಾರಣೆ ಆಗ್ಬೇಕಾಗಿರೋದು. ಈ ಸುಧಾರಣೆ ಆದರೆ ಸಮಸ್ಯೆನೇ ಇಲ್ಲ. ಆದಾಗ್ಯೂ ಈ ಥರದ್ದೆಲ್ಲ ತೊಂದರೆ ಕೊಡ್ತಕ್ಕಂಥವ್ರು ಇರ್ತಾರೆ. ಭಗವಂತನನ್ನ ಯಾರು ಮನುಷ್ಯನನ್ನು ಬದುಕೋದು ಬೇಡ ಅಂತ ಏನು ತಡೆದಿಲ್ಲ, ಹಾಂ, ಯಾರು ಬದುಕ್ತಂತೆ ಅಡ್ಡಿ ಮಾಡಲಿಕ್ಕೆ ಎಲ್ಲ ಕಡೆಯೂ ಏನು ಬಿಟ್ಟಿಲ್ಲ. ಹಾಗಾಗಿ ಭಗವಂತ ರಕ್ಷಿಸ್ತಾ ಇದ್ದಾನೆ. ಪೂಜೆ ಕೈಂಕರ್ಯಗಳನ್ನು ಮಾಡಿ, ನಿಮ್ಮ ಮನೆಯಲ್ಲಿ ಬಿಡಲಿಲ್ಲ ಅಂದರೆ ಮಾನಸಿಕ ಪೂಜೆಯನ್ನು ಮಾಡಿ. ನೀವು ಕೂತಲ್ಲೇ ಭಗವಂತನ ನಿಮ್ಮ ಇಷ್ಟ ದೈವದ ಮೂರ್ತಿಯನ್ನು ನೆನಪಲ್ಲಿ ಇಟ್ಕೊಳ್ಳಿ. ಮಿದುಳಿನ ಈ ಒಂದು ಈ ಒಂದು ಜಾಗದಲ್ಲಿ, ಈ ಮಿದುಳಿನ ಜಾಗದಲ್ಲಿ ಅವರ ಸ್ಥಾನವನ್ನು, ಅವರ ರೂಪವನ್ನು ನೆನಪಲ್ಲಿ ಇಟ್ಕೊಳ್ಳಿ. ಆ ಮನಸ್ಸಿನಲ್ಲಿ ನೀವು ಹೊರಗಡೆ ಹೇಳೋದೇ ಬೇಡ, ಮನಸ್ಸಿನಲ್ಲಿ ಹೇಳ್ತಕ್ಕಂಥ ಮಂತ್ರದ ಬಲವನ್ನು ಕದೀಲಿಕ್ಕಾಗೋದಿಲ್ಲ, ಅದರ ಶಕ್ತಿ ಊರ್ಜೆಯನ್ನು ಇನ್ನೊಬ್ರು ಕಿತ್ಕೊಳ್ಳಿಕ್ಕಾಗೋದಿಲ್ಲ. ಬಾಯಿ ಬಿಟ್ಟು ಹೇಳಿದಂಥ ಪಕ್ಷದಲ್ಲಿ ಇದರಿಂದ ಉತ್ಪನ್ನವಾಗ್ತಕ್ಕಂಥ ಶಬ್ದ ತರಂಗಳ ಶಬ್ದ ತರಂಗಗಳ ಆಧಾರವಾಗಿ ಚಕ್ರಗಳ ರಚನೆ ಆಗುತ್ತೆ. ಆದ್ರೆ ಮನಸ್ಸಿನಿಂದ ಹೇಳ್ತಕ್ಕಂತಹ ಮನೋತರಂಗಗಳನ್ನು ಓದ್ತಕ್ಕಂಥ ಶಕ್ತಿ ಆ ಆತ್ಮಗಳಿಗೆ ಇರೋದಿಲ್ಲ. ಈ ಮನಸ್ಸಿನಿಂದ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಪಠನೆ ಮಾಡ್ತಕ್ಕಂಥದ್ದು ಶ್ರೇಷ್ಠ. ಅದಕ್ಕೆ ತಾಯಿ ಹೇಳ್ತಾಳೆ ದುರ್ಗಾ ಸಪ್ತಶತಿಯಲ್ಲಿ, ಯಾರಿಗೂ ಕೂಡ ಇನ್ನೊಬ್ಬರಿಗೆ ಕೇಳಬಾರ್ದು. ಉಪಾಂಶು ಅಂದ್ರೆ ಏನು? ಜೋರಾಗೂ ಹೇಳ್ಬಾರ್ದು, ಮನಸ್ಸಿನಿಂದ ಹೇಳ್ಬಾರ್ದು, ಬಾಯಲ್ಲಿ ಪಟ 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 ಅಂತ ಇರ್ಬೇಕು. ಅಷ್ಟು ಮಾತ್ರ ನಿನಗೆ ಮಾತ್ರ ನಿನಗೆ ಕೇಳಂಗೆ ದೇವಿ ಮಹಾತ್ಮೆಯನ್ನು ಓದಬೇಕು, ದುರ್ಗಾ ಸಪ್ತಶತಿಯನ್ನು ಓದಬೇಕು ಅಂತ ತಾಯಿ ಹೇಳ್ತಾಳೆ. ಕಾರಣ ಇಷ್ಟೇ, ಜೋರಾಗಿ ಹೇಳಿದ್ರೆ ಶಬ್ದ ತರಂಗಗಳು ಹೋಗ್ತಾವೆ, ಇಲ್ಲಿ ಇಂಥದ್ದು ನಡೀತಾ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಅದನ್ನು ಓದೋ ಶಕ್ತಿ ಅದೃಷ್ಟಾತ್ಮಗಳಿಗಿರುತ್ತೆ, ಹೇಗಾದ್ರೂ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾವೆ. ಮನಸ್ಸಿನಲ್ಲೇ ಓದ್ತಕ್ಕಂಥ ಕಾರ್ಯವನ್ನು ಮಾಡೋದು ಶ್ರೇಷ್ಠ. ಆದರೆ ಉಪಾಂಶು, ಯಾಕೆಂದ್ರೆ ನೀವು ಕಥೆಯನ್ನು ಓದುವಾಗ ತಾಯಿ ಕೂಡ ಕೇಳ್ತಾ ಇರ್ತಾಳೆ, ಅದಕ್ಕೋಸ್ಕರ ಉಪಾಂಶು ಇದನ್ನ ಹೇಳ್ಬೇಕು ನಿಧಾನವಾಗಿ, ಬಾಯಿ ಪಟಪಟ ಅಂತ ಇರುತ್ತೆ, ನಿಧಾನಕ್ಕೆ ಹೇಳ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಧ್ವನಿ ಕೇಳಿಸ್ಬಾರ್ದು. ಈ ರೀತಿಯಾಗಿಲ್ಲೇ ಶಬ್ದ ತರಂಗಗಳ ಲೆಕ್ಕಾಚಾರ ಆಟಗಳು ಕೂಡ ಎಲ್ಲ ಇದೆ. ಅದಕ್ಕೋಸ್ಕರ ಮಾನಸಿಕ ಪೂಜೆಯನ್ನು ನೀವು ಅವಶ್ಯವಾಗಿ ಮಾಡಿ. ಯಾವಾಗ ನೀವು ಮಾನಸಿಕ ನಾಮಜಪಗಳನ್ನು ಮಾಡ್ತೀರಾ, ಪೂಜೆ ಕೈಂಕರ್ಯಗಳನ್ನು ಮಾಡ್ತೀರಾ, ಅದು ಶ್ರೇಷ್ಠ. ಮನಸ್ಸಿನಿಂದ ನೀರಿನ ಸಮರ್ಪಣೆ, ವಿಭೂತಿ ಸಮರ್ಪಣೆ, ಗಂಧ, ಕುಂಕುಮ, ಅಕ್ಷತೆ, ಹೂವು, ತಾಂಬೂಲ, ಹಣ್ಣು, ನೈವೇದ್ಯ, ಧೂಪ, ದೀಪ, ಆರತಿ, ಮಂತ್ರಜಪ, ಇಷ್ಟನ್ನು ನೀವು ಮಾಡಿ ನಿಮ್ಮ ಇಷ್ಟ ದೈವಕ್ಕೆ, ಅದು ಶ್ರೇಷ್ಠ ಪೂಜೆ. ಆದರೆ ಭಗವಂತನ ರೂಪ ಸುಂದರವಾಗಿರಲಿ, ಶಕ್ತಿಯುತವಾಗಿರಲಿ, ಸಕಾರಾತ್ಮಕವಾಗಿರಲಿ, ತೇಜಸ್ಸಿನಿಂದ ಕೂಡಿರಲಿ, ಪ್ರಭಾವಶಾಲಿಯಾಗಿರಲಿ. ಆ ರೀತಿಯಾದಂಥ ನಿಮ್ಮ ಮಿದುಳಿನಲ್ಲಿ ಯಾವುದಾದ್ರೂ ಚಿತ್ರಗಳನ್ನು ನೋಡಿ, ಅದನ್ನು ನಿಮ್ಮ ಸ್ಮೃತಿ ಪಟಲದಲ್ಲಿ ತಂದು ಪೂಜೆ ಕೈಂಕರ್ಯಗಳನ್ನು ಮಾಡಿ. ಇದಕ್ಕಿಂತ ಶ್ರೇಷ್ಠ ಪೂಜೆ ಮತ್ತೊಂದಿಲ್ಲ ಅಂತ ಹೇಳ್ತಾ, ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದಿಂದ ಇರ್ತಕ್ಕಂಥ ಆತ್ಮ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಯಾವುದೇ ಆತ್ಮಗಳಾಗಿರ್ಬೋದು, ಅವುಗಳ ಬದಲಾವಣೆಯ ಸಂದರ್ಭ ಬಂದಿದೆ ಅಂತ ಅಂದರೆ ಮಾತ್ರ ಧೂಪದ ಪೌಡರ್ ಸಿಗೋದು. ದೈವಾನುಗ್ರಹ ಇದ್ದಂಥ ಪಕ್ಷದಲ್ಲಿ ಈ ರೀತಿಯಾಗಿ ಸಿಂಪಡಣೆಯನ್ನು ಮಾಡಿಕೊಂಡು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದು.
ಆ ಧೂಪದ ಪೌಡರ್ನ ಸ್ಮೆಲ್ಲನ್ನು, ಹೊಗೆ ಏನು ಬರುತ್ತೆ ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ತುಂಬ ಸ್ಟ್ರಾಂಗ್ ಇರುತ್ತೆ. ಆ ದೈವಶಕ್ತಿ ಅನುಗ್ರಹ ಇರುತ್ತೆ. ಆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ತಕ್ಕಂಥದ್ದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಎಷ್ಟೆಷ್ಟು ವರ್ಷದ ಸಮಸ್ಯೆಗಳು ವಾರ ಹದಿನೈದು ದಿನ ಒಂದು ತಿಂಗಳಿಗೆ ದೂರ ಆಗ್ತಾ ನಂತರದಲ್ಲಿ ನಿಮಗೆ ಗೊತ್ತಾಗುತ್ತೆ ಏನು ಸಮಸ್ಯೆ ಆಗ್ತಾ ಇದೆ, ಯಾರು ಏನು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಯಾವ ದೋಷ ಇದೆ, ಮನೆಗೆ ದೋಷ ಇದೆಯಾ, ಜಾಗಕ್ಕೆ ದೋಷ ಇದೆಯಾ, ಜನಕ್ಕೆ ದೋಷ ಇದೆಯಾ, ಪಿತೃಶಾಪ ಇದೆಯಾ, ಇತ್ಯಾದಿ ಶಾಪಗಳೇನಾದ್ರು ಇದೆಯಾ, ನೀವೇನು ಮಾಡಬೇಕು, ದೈವಶಾಪ ಏನಾದರೂ ಇದೆಯಾ, ಕರ್ತವ್ಯ ಲೋಪ ಏನಾದರೂ ಇದೆಯಾ, ಯಾವ ಭಾಗದ ಯಾವ ಆಚರಣೆಗಳು ತಪ್ಪು, ಇದೆಲ್ಲ ಅಂಶಗಳು ಕೂಡ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅಂತ ಹಂತವಾಗಿ ಅದೆಲ್ಲ ಗೊತ್ತಾದಾಗ ನೀವು ಕೇಳ್ಕೊಂಡು ಕೇಳ್ಕೊಂಡು ಪರಿಹಾರ ಮಾಡಿಕೊಂಡು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ತಂತ್ರಮಂತ್ರದ ಬಾಧೆಗಳು ಎಲ್ಲ ಅವಶ್ಯವಾಗಿ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳ ಮುಂಗಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು ಯಾವುದು ಮೆಡಿಕಲ್ಲು, ಡಾಕ್ಟ್ರು ಔಷಧಿಯಿಂದ ಗುಣ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ಆತ್ಮಗಳ ಆತ್ಮಗಳ ದೇ ಡಾಕ್ಟರ್ಗಳ ಕಣ್ಣಿಗೆ ಕಾಣೋದಿಲ್ಲ. ಅಂದರೆ ವೈದ್ಯಕೀಯ ರೂಪದಲ್ಲಿ ನಾವು ಹೇಳೋದಾದ್ರೆ ಮ ದ ಡಾಕ್ಟ್ರು ಕೂಡ ಮನುಷ್ಯರೇ, ಅವ್ರಿಗೂ ಕೂಡ ದಿವ್ಯ ಶಕ್ತಿ ಇರುತ್ತೆ, ಅವ್ರಿಗೂ ಕೂಡ ಆಧ್ಯಾತ್ಮಿಕ ಶಕ್ತಿ ಇರುತ್ತೆ, ದೈವ ಬಲ ಇರುತ್ತೆ. ಅಂತ ಸಾಧನೆ ಮಾಡಿದ್ರೆ ಅವ್ರ ಕಣ್ಣಿಗೂ ಕಾಣಿಸುತ್ತಾ. ಆದರೆ ಯಾವುದೇ ಮಾಪನಕ್ಕೆ ಸಿಗೋದಿಲ್ಲ. ಆದರೆ ಮಿದುಳಿನ ಮಾಪನಕ್ಕೆ, ದೃಷ್ಟಿಗೆ, ಅವರ ಜ್ಞಾನಕ್ಕೆ ಸಿಗ್ತಾ, ಆದರೆ ಅವ್ರು ಉಲ್ಲೇಖ ಮಾಡೋದಿಲ್ಲ. ಯಾಕೆಂದರೆ ಅವ್ರು ಡಾಕ್ಟ್ರು, ಅವ್ರು ಡಾಕ್ಟ್ರ್ ಹಂಗೆ ಹೇಳಿದ್ರೆ ನಿಮಗೇನು ತಲೆ ಕೆಟ್ಟಿತ್ತೆ ಅಂತ ಜನ ಹಾಗೇನೆ ಹೇಳೋದು. ಯಾವ ಯಾವುದು ಗೊತ್ತಿರೋದಿಲ್ಲ ಅದಕ್ಕೆ ತಲೆ ಕೆಟ್ಟಿದೆ ಅಂತ. ಹಿಂದೆ ಗೆಲಿಲಿಯಗೂ ಕೂಡ ಕಲ್ಲು ಹೊಡೆದು ಸಾಯಿಸಿದ್ರು, ಹಾಂ ಭೂಮಿ ಗುಂಡುಗಿದೆ ತಿರುಗುತ್ತೆ ಅಂತ ಅನ್ನೋದು. ಹಾಗೆ ಎಲ್ಲಿವರೆಗೆ ಜನಗಳಿಗೆ ಗೊತ್ತಾಗೋದಿಲ್ಲ. ಈ ಇಷ್ಟೇ ಒಂದು ಚಿಕ್ಕ ಡಬ್ಬಿ ಫೋನು, ಇದನ್ನ ಇಟ್ಕೊಂಡು ಇನ್ನೊಂದು ಯಾವುದೋ ಒಂದು ಪ್ರಪಂಚದ ಮೂಲೆಯಲ್ಲಿ ಇರ್ತಕ್ಕಂಥ ಒಬ್ಬ ಮನುಷ್ಯನ ಜೊತೆ ಮಾತಾಡ್ಬೋದು. ನಿನಗೇನಾದ್ರು ತಲೆ ಕೆಟ್ಟಿದ್ಯಾ? ಹಾಂ ಇರ್ತಕ್ಕಂಥದ್ದು ಡಬ್ಬಿ ಅಲ್ಲಿ ಯಾವುದೋ ಒಂದು ಊರಲ್ಲಿ ಇದ್ದಾನಂತೆ, ಅಲ್ಲಿ ಏನು ವೈರ್ ಕನೆಕ್ಷನ್ ಇದೆಯಾ, ಅಲ್ಲಿಂದ ಇಲ್ಲಿ ಗೊತ್ತಾಗ್ಬಿಡುತ್ತಾ ಅಂತ ಹೇಳ್ಬಿಟ್ಟು ಹಿಂದಿನ ಕಾಲದಲ್ಲಿ ಹೊಡೆದೇ ಸಾಯಿಸೋರು. ಆದ್ರೆ ಈಗ ನೋಡಿ, ಅಂಗೈಯಲ್ಲಿ ಸಾಕ್ಷಿ ಇದೆ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ ತಿಳಿತಾರೆ. ಯಾವಾಗ ಮನುಷ್ಯ ವರ್ಗಕ್ಕೆ ಈ ಒಂದು ಆತ್ಮಗಳ ಜ್ಞಾನ, ಈ ಒಂದು ಅಗೋಚರ ಶಕ್ತಿಯ ಜ್ಞಾನ ಮತ್ತು ಸೂಕ್ಷ್ಮ ಲೋಕದ ಬಗ್ಗೆ ಜ್ಞಾನ ಲಭ್ಯವಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಮಾಪನ ಅಳಿತಕ್ಕಂತಹ ಯಾವುದಾದ್ರೂ ಒಂದು ಉಪಕರಣಗಳೇನಾದ್ರೂ ಲಭ್ಯ ಆದರೆ ಆಮೇಲೆ ನಂಬ್ತಾರೆ. ಅಲ್ಲಿವರೆಗೂ ನಂಬೋರು ನಂಬಲಿ, ಅಲ್ಲಿ ಆ ಕಾಲದಲ್ಲಿ ಯಾರು ಹುಡ್ತಾರೆ ಅವರಿಗೆ ಲಭ್ಯ ಆಗುತ್ತೆ. ಆದರೆ ಈಗಿನ ಕಾಲಕ್ಕೆ ಯಾರಿಗೆ ಗೊತ್ತು ಅವ್ರಿಗೆ ಗೊತ್ತು. ಹಾಗಾಗಿ ಯಾವುದು ಆಸ್ಪತ್ರೆಗಳಲ್ಲಿ ನಿಮಗೆ ಸಮಸ್ಯೆಗಳು ಗುಣ ಆಗಲ್ಲ. ಅಂತಹ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಇನ್ನೂ ವಯಸ್ಸಿದೆ, ಶರೀರ ಗಟ್ಟಿ ಇದೆ, ಆದರೂ ಬಾಧೆ ಆಗುತ್ತೆ, ಬುದ್ಧಿ ವೀಕ್ ಆಗಿದೆ, ಮಾನಸಿಕ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ಪೌಡರು, ಆಯಿಲು ಮತ್ತು ದೇಹಕ್ಕೆ ಹಚ್ಚಿ ಸ್ನಾನವನ್ನು ಮಾಡ್ತಕ್ಕಂಥ ಪೌಡರನ್ನು ನೀವು ಬಳಸಿ, ಅದರಿಂದ ಅನುಕೂಲ ಆಗ್ತದೆ. ಹಾಗೆಯೇ ರಕ್ಷಾ ಯಂತ್ರ ಸೂತ್ರ ಕೂಡ ನೀವು ಮಾಡಿಸ್ಬೋದು. ಆದರೆ ಕೆಲವು ಕಂಡೀಷನ್ ಇರ್ತವೆ. ಆಧ್ಯಾತ್ಮಿಕವಾಗಿ ಕೆಲವು ವಿಚಾರಗಳನ್ನು ನೀವು ಹೇಳಿ ಅದರಂತೆ ನಡ್ಕೊಳ್ತಕ್ಕಂತಹ ವಾಗ್ದಾನ ಇದ್ದಂಥ ಪಕ್ಷದಲ್ಲಿ ಅದನ್ನು ಮಾಡ್ಕೊಡ್ಲಾಗ್ತದೆ.
ಹಾಗೆಯೇ ಹುಳುಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇದೆ. ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ನೀವು ತಿಳಿಬೋದು ಅಂತ ಹೇಳ್ತಾ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.